ನಿದರ್ಶನ ಏನಪ್ಪಾ ಅಂದ್ರೆ, ಈಗ ಅಮೆರಿಕಾದಲ್ಲಿ ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ನಡೀತು. ಎಲೆಕ್ಷನ್ ಆಗಿ ನಮ್ದಿಲ್ಲಿ ವೋಟಿಂಗ್ ಶುರು ಮಾಡಿ ರಿಸಲ್ಟ್ ತೆಗಿತೀವಲ್ಲ, ಎಂಟು ಗಂಟೆಗೆ ನಾವು ಕೌಂಟಿಂಗ್ ಶುರು ಮಾಡ್ತೀವಿ. ಫೋರ್ಟೀನ್ ಟೇಬಲ್ಸ್ ಇಟ್ಟಿರ್ತೀವಿ. ಅಂದ್ರೆ ಫೋರ್ಟೀನ್ ವೋಟಿಂಗ್ ಮಿಷನ್ಸ್ ಇಂದ ಒಂದೇ ಒಂದ್ ರೌಂಡ್ ಅಲ್ಲಿ ಎಲೆಕ್ಷನ್ ರಿಸಲ್ಟ್ ತೆಗಿತೀವಿ. ಒಂದ್ ಹದಿಮೂರು ಹದಿನಾಲ್ಕು ರೌಂಡ್ ಅಲ್ಲಿ ನಾವು ಎಂಟು ಗಂಟೆಗೆ ಶುರು ಮಾಡಿದ್ರೆ ಒಂದ್ ಒಂದ್ ಗಂಟೆ ಅಷ್ಟೊತ್ತಿಗೆ we will be close to results. ಅದೇ ಅಮೆರಿಕಾದಲ್ಲಿ ನಮ್ಮಿಂದ ಮುಂದುವರೆದ ದೇಶ ಅಂತ ಹೇಳ್ತಾರಲ್ಲ, ಎಷ್ಟು ದಿನ ತಗೊಂಡ್ರು ಕೌಂಟ್ ಮಾಡಕ್ಕೆ? ಯಾರಾದ್ರೂ ಹೇಳ್ತೀರಾ? ಫುಲ್ ದೇಶ ಒಂದ್ ಕನ್ಕ್ಲೂಷನ್ ಬರಕ್ಕೆ ಎರಡು ದಿನ ತಗೊಳ್ತು ಫುಲ್. ಆಮೇಲೆ ಲಾಸ್ಟ್ ಕನ್ಕ್ಲೂಷನ್ ಇದ್ದಿದ್ದು ಏಳು ದಿನ ತಗೊಳ್ತು. ನಾವು ಮೂರ್ ಗಂಟೆಲಿ ಮಾಡ್ತೀವಿ, ಅವ್ರು ಏಳು ದಿನಕ್ಕೆ ಮಾಡ್ತೀವಿ. ಈಗ ಹೇಳಿ ನಮ್ ಸಿಸ್ಟಮ್ ಹೇಗಿದೆ ಅಂತ. ಸೊ ಎಲೆಕ್ಷನ್ ಅಲ್ಲಿ ಚೇಂಜಸ್ ಆಗ್ತಾ ಇದೆ. ಅಟ್ that time ಟೆಕ್ನಾಲಜಿನ ಯೂಸ್ ಮಾಡ್ಕೊಳ್ತಿದ್ದಾರೆ, but the main aim is free and fair election. ಎಲ್ಲರಿಗೂ ಕೂಡ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ನ ಕೊಡ್ಬೇಕಾಗಿದೆ ಅಂತ. ಸೊ ಇದರಲ್ಲಿ ಬಹು ಮುಖ್ಯ ಪಾತ್ರ ಏನಪ್ಪಾ ಅಂತಂದ್ರೆ ವೋಟರ್ಸ್. ವೋಟರ್ಸ್ಗಳು ಯಾವುದೇ ಪ್ರಭಾವಗಳಿಗೆ, ಅಂದ್ರೆ ಜಾತಿ, ಧರ್ಮ, ಅದು ಇಲ್ಲ ಮನಿ ಇಲ್ಲ ಮಸಲ್ ಪವರ್ಗಳಿಗೆ, ಒತ್ತಡಗಳಿಗೆ ಒಳಗಾಗಬಾರ್ದು. ಅಂಡ್ ಸಪೋಸ್ ನಿಮ್ಗೂ ಯಾರಾದ್ರೂ ಅದ್ರ ಬಗ್ಗೆ ಏನಾದ್ರೂ ಅಟ್ರಾಕ್ಟ್ ಮಾಡಕ್ಕೆ ಇಲ್ಲ ಫ್ರೀ ಬೀಸು ಇಲ್ಲ ಅಂದ್ರೆ ದುಡ್ಡು ಏನಾದ್ರೂ ಕೊಟ್ರೆ ಸಿ ವಿಜಿಲ್ ಅಂತ ಆಪ್ ಇದೆ. ಇಲ್ಲ ನಮ್ಮ ಎಲೆಕ್ಷನ್ ಫುಲ್ ಮೆಷಿನರಿ ಫೀಲ್ಡ್ ಅಲ್ಲೇ ಇರುತ್ತೆ. ಬೆಸ್ಟ್ ಎಕ್ಸಾಂಪಲ್ is ಇದೇ ಕಾಲೇಜಿನ S S S T team, static surveillance team.
S S T sir.
ಹೊನ್ನಾಳಿನಲ್ಲಿ ನಾವು ಯಾವ್ದು Gollahalli ಅಲ್ಲ, ಹಾ, ಗೊಲ್ರಳ್ಳಿ ಏನ, ಹಾ, ಹೊಳೆಹಳ್ಳಿನಲ್ಲಿ ಇವ್ರಿಗೆ ಹಾಕಿದ್ವಿ.
Sir, Horanahalli sir. Horanahalli. Holeharanahalli sir. Holeharanahalli. ಹೌದು sir.
First seizure full Davanagere district ಅಲ್ಲಿ ಎಷ್ಟು, ಮೂರು ನಾಲ್ಕು ಲಕ್ಷನ
ಸರ್, ನಾ three point nine eight sir.
three point nine eight lakhs ದುಡ್ಡನ್ನ ಫಸ್ಟ್ ಹಿಡಿದ್ರು ಅವರು.
ಹೌದು ಸರ್.
ನೋಡಿ, ನಿಮ್ಮಲ್ಲೇ ಇರೋರಲ್ಲಿ ಒಬ್ರು ಹೀರೋ ಇದ್ದಾರೆ. ಯಾಕೆ ಹೆಂಗಂತ ಅಂದ್ರೆ, ಅದೇ ನಾಲ್ಕು ಲಕ್ಷನ ಸಪೋಸ್ ಬೇರೆ ಬೇರೆ ಎಲೆಕ್ಷನ್ಗೆ ದುಡ್ಡು ಕೊಟ್ಟು ವೋಟ್ ಮಾಡಿಸೋದಕ್ಕೆ ಯೂಸ್ ಮಾಡಿದ್ರೆ that doesn't serve the purpose. So ಇದೇ ರೀತಿ ನಮ್ಮ ಮಿಷನರಿ ಇರುತ್ತೆ. ಎಲ್ಲೇ ಇದೇ ರೀತಿ ನೀವು ಎಲೆಕ್ಷನ್ ನಡೆದಾಗ, ಏನು ಗ್ರಾಮ ಪಂಚಾಯತಿ ಎಲೆಕ್ಷನ್ ಇಂದ ಹಿಡಿದು ಎಂ ಪಿ ಎಲೆಕ್ಷನ್ ವರೆಗೂ ಎಲ್ಲೇ ರೀತಿ ಎಲೆಕ್ಷನ್ ಮಾಲ್ ಪ್ರಾಕ್ಟೀಸಸ್ ಏನೇ ಆದ್ರೂ ಅದನ್ನ ರಿಪೋರ್ಟ್ ಮಾಡುವಂತ ಜವಾಬ್ದಾರಿ ನಿಮ್ಮಲ್ಲಿರುತ್ತೆ. ಎಸ್ಪೆಷಲಿ ನಾನು ಮಂಗಳೂರಲ್ಲೂ ಕೂಡ ಎಲೆಕ್ಷನ್ ನಡೆಸಿದ್ದೀನಿ. ಅಲ್ಲಿ ಜನರು ಯಾರಾದ್ರೂ ಬಂದು ಮನೆ ಹತ್ರ ಕೊಡ್ತೀಯಾರ ಅಂದ್ರೆ ಇಮಿಡಿಯೇಟ್ಲಿ ನಮಗೆ ಫೋನ್ ಬರುತ್ತೆ, ಸರ್ ಇಲ್ಲಿ ದುಡ್ಡು ಹಂಚ್ತಾರೆ ಬೇಗ ಬನ್ನಿ ಅಂತ. ತಕ್ಷಣ ಎಫ್ ಎಸ್ ಟಿ ಟೀಮ್ ಕಳಿಸ್ತೀನಿ. ಸೊ ಫ್ರೀ ಅಂಡ್ ಫೇರ್ ಆಗಿ ನಡೆಯುತ್ತೆ. ಇಲ್ಲೂ ಕೂಡ there are some instances where people report, but ಇದಾಗಬೇಕು, ಜನರಲ್ಲಿ ನಿಮ್ಮಲ್ಲಿ ಅವೇರ್ನೆಸ್ ಆಗ್ಬೇಕು. ಒಂದು ಬಿರಿಯಾನಿಗೋಸ್ಕರ, ಒಂದು ಒಂದ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ದುಡ್ಡುಗೋಸ್ಕರ, ಇಲ್ಲ ಒಂದ್ ಸೀರೆಗೋಸ್ಕರ ನಿಮ್ಮ ವೋಟ್ಗಳನ್ನ ಮಾರ್ಕೋಬೇಡಿ. ರಾದರ್ ಇವ್ಯಾಲ್ಯೂಯೇಟ್ ಮಾಡಿ ನಿಮ್ಗೆ ಬೇಕಾಗಿರುವಂತ ನೀಡ್ಸ್. ಫಾರ್ ಎಕ್ಸಾಂಪಲ್, ಒಬ್ರು ಕ್ಯಾಂಡಿಡೇಟ್ ಎಜುಕೇಶನ್ ಫೀಲ್ಡ್ ಅಲ್ಲಿ ಇರ್ಬೋದು, ಇಲ್ಲ ಹಿಸ್ಟಾರಿಕಲಿ ಒಂದು ಎಜುಕೇಶನ್ ಮೇಲೆ ಇದ್ ಮಾಡಿರ್ಬೋದು, ಇಲ್ಲ ಬೇರೆ ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ ಅಲ್ಲಿ ಇರ್ಬೋದು, ಇಲ್ಲ ಗ್ರಾಸ್ ರೂಟ್ ಲೆವೆಲ್ ಇಂದ ಗ್ರಾಮ ಪಂಚಾಯತಿ ಲೆವೆಲ್ ಇಂದ ಒಬ್ರು ಕೆಲಸ ಮಾಡಿರ್ತಾರೆ, ತಾಲೂಕ್ ಲೆವೆಲ್ ಅಲ್ಲಿ ಬಂದಿರ್ತಾರೆ, ಇಲ್ಲ ಈಗ ಎಲೆಕ್ಷನ್ ನಿಂತಿದ್ದಾರೆ ಅಂತಂದ್ರೆ ಅವ್ರ ಕೇಪಬಿಲಿಟೀಸ್ ನ ಇಂಥ ಕ್ರೈಟೀರಿಯಾ ಮೇಲೆ ಜಡ್ಜ್ ಮಾಡಿ ನಿಮ್ದು ಇನ್ಫಾರ್ಮ್ ಚಾಯ್ಸ್ ಅನ್ಸ್ಬೋದು. ನಿಮ್ದು ಒಂದು ಓಟಿಂದ ಏನು ಬದಲಾವಣೆ ಆಗುತ್ತೆ, ಏನಿಲ್ಲ ಅಂತ. Hitler, when he was rising to power, one of the election ಅಲ್ಲಿ won by one vote. ಆ ಒನ್ ವೋಟ್ ಇಂದ ಗೆದ್ದಿದ್ದು ನೆಕ್ಸ್ಟ್ ಇನ್ನೊಂದು ಎಲೆಕ್ಷನ್ ಹೆಲ್ಪ್ ಆಯ್ತು. ಅದರಿಂದ ಆಗಿ ಫುಲ್ ವರ್ಲ್ಡ್ ವಾರ್ ಟೂನೇ ನಡೆದೋಯ್ತು. ಸೊ ಒಂದ್ ವೋಟಿನ ಪ್ರಾಮುಖ್ಯತೆ ಎಷ್ಟಂತ ಇದರಿಂದ ನೀವು ತಿಳ್ಕೊಬೇಕಾಗತ್ತೆ. ಸೊ ಎಲ್ರೂ ಇನ್ಫಾರ್ಮ್ಡ್ ವೋಟರ್ಸ್ ಆಗಿ, ಇದು ನ್ಯಾಷನಲ್ ವೋಟರ್ಸ್ ಡೇ ನಲ್ಲಿ ಇಲ್ಲಿ ಬಂದು ನಾವು ಪ್ರೋಗ್ರಾಮ್ ಮಾಡ್ತಿರೋದು ಅದಕ್ಕೋಸ್ಕರನೇ. ನೀವು ನಿಮ್ಮ ಫ್ಯಾಮಿಲಿಯವ್ರಿಗೋಸ್ಕರನು ಕೂಡ ಇದನ್ನ ಪ್ರಮೋಟ್ ಮಾಡಿ, ವೋಟಿಂಗ್ ಇಂದ ಅರಿವನ್ನ ಮೂಡಿಸಿ. ಇ ವಿ ಎಂ ಮಿಷಿನ್ ಬಗ್ಗೆ ಯಾ- ನೀವೆಲ್ಲ ಟೆಕ್ನಿಕಲಿ ಡಿಪ್ಲೊಮಾ ಸ್ಟೂಡೆಂಟ್ಸ್ಗಳು.
ವೋಟರ್ ಲಿಸ್ಟಲ್ಲಿ ನಿಮ್ಮ ಹೆಸರು ತುಂಬಿಸ್ಕೋಬೇಕಾಗ್ತದೆ. ಪ್ರತಿಯೊಬ್ಬರು ತಪ್ಪದೇ ವೋಟ್ ಹಾಕ್ಬೇಕಾಗ್ತದೆ. ಮತ್ತೆ ನೀವು ಇಲ್ಲಿ ನಾಲ್ಕೈದು ಜನ ಇರ್ತಾರೆ, ಹತ್ತು ಜನ ಇರ್ತಾರೆ, ನಿಮ್ಗೆ ಯಾರು ಇಷ್ಟ ಆಗಲ್ಲ. ಅದರಲ್ಲಿ ಯಾರು ಒಳ್ಳೆಯವರು, ಪ ಇವ್ರು ಸ್ವಲ್ಪ ಪರವಾಗಿಲ್ಲಪ್ಪ ಅಂಥವ್ರಿಗಾದ್ರೆ ಹಾಕಿ. ನೂರು ಜನ ನೂರು ಹೇಳ್ತಾರೆ, ನೂರು ಮಾತಾಡ್ತಾರೆ, ಯಾರಿಗೂ ಅಪೋಸ್ ಮಾಡೋಂಗಿಲ್ಲ. ಯಾಕಂದ್ರೆ ನೀವು ಒಂದು ಸಮಾಜದಲ್ಲಿ ಬರ್ತಾ ಇದ್ದಂಗ, ನಾನು ನಿನ್ಗೆ ವೋಟ್ ಹಾಕಲ್ಲ ಅಂತ ನೀವು ನೇರವಾಗಿ ಹೇಳಂಗಿಲ್ಲ, ಗಲಾಟೆ ಆಗ್ತದೆ, ವಿಶ್ವಾಸ ಹೋಗ್ತದೆ. ಕೇಳಿಸ್ಕೋಬೇಕೆಲ್ಲ ಕೇಳಿಸ್ಕೋಬೇಕು. ಆಯ್ತು, ನಿನಗೆ ಹಾಕ್ತೀನಿ ಅಂತ ಹೇಳ್ಬೇಕು. ನಿಮ್ಗೆ ಯಾರು ಯಾರು ಒಳ್ಳೆಯವ್ರು ಅನ್ಸ್ತಾರೆ ಅವ್ರಿಗೆ ಓಟ್ ಹಾಕ್ಬೇಕು. ಅವ್ರು ಏನ್ ಮಾತಾಡ್ತಾರೆ, ಏನ್ ಹೇಳ್ತಾರೆ ಎಲ್ಲ ಕೇಳಿಸ್ಕೋಬೇಕಷ್ಟೇ. ಏ, ನೀನ್ ಸರಿ ಇಲ್ಲ, ಲಾಸ್ಟ್ ಟೈಮ್ ನೀನು ಕೆಲಸ ಮಾಡಿಲ್ಲ ಹೇಳೋ ಹಾಗಿಲ್ಲ. ನೀವು ಓಟಲ್ಲಿ ತೋರಿಸ್ಬೇಕು. ಪ್ರತಿಯೊಬ್ಬರು ಹದಿನೆಂಟು ವರ್ಷ ತುಂಬಿದ ನಂತರ ವೋಟರ್ ಲಿಸ್ಟ್ ಅಲ್ಲಿ ನಿಮ್ಮ ರೂರಲ್ ಸೈಡ್ ಅಲ್ಲಿ ಒಬ್ರು ಯಾರೋ ಇರ್ತಾರೆ, ಬ್ಲಾಕ್ ಏನಿರ್ತಾರೆ,
Booth level officer, booth level officer.
Booth booth officer ಅಂತ ಒಬ್ರು ಇರ್ತಾರೆ, ಬಿ ಎಲ್ ಒ. ಅವ್ರ ಹತ್ರ ನಿಮ್ಮ ಹೆಸರು ನೋಂದಣಿ ಮಾಡಿಸ್ಕೊಂಡು ಮತ್ತೆ ಮತ್ತೆ ಡಿಗ್ರಿ ಆದ್ಮೇಲೆ ಒಂದು ಪದವಿ ಕ್ಷೇತ್ರದ ಒಂದು ಅದು ಎಲೆಕ್ಷನ್ ನಡೀತದೆ, ಅದಕ್ಕೂ ಒಂದು ಸಪ್ರೇಟ್ ಮತ್ತೆ ನೀವು ನೋಂದಣಿ ಮಾಡಿಸ್ಬೇಕಾಗ್ತದೆ, ಅದರಲ್ಲೂ ನೀವು ವೋಟ್ ಹಾಕ್ಬೋದು. ಇನ್ನ ಮ್- ಎಲ್ಲ ಮುಖ್ಯ ವಿಚಾರಗಳು ಇನ್ನ ಯಾ- ನಮ್ಮ ಕರ್ನಾಟಕ ಸರ್ ಇರ್ತಾರೆ, ಬೇರೆ ತಹಶೀಲ್ದಾರ್ ಸಾಹೇಬ್ ಇರ್ತಾರೆ, ಮತ್ತು ಎಸ್ ಸಾಹೇಬ್ ಇರ್ತಾರೆ, ಅವ್ರು ಹೇಳ್ತಾರೆ. Thank you.
ದೇವ್ಗೆ ನಮಗೆ ಬೇಡಿಕೆ ಇತ್ತು. ಆ್ಯಂಡ್ ರೋಡ್ ಫಸ್ಟು ಕ್ಲೀನಾಗಿ ಆಗಬೇಕು ಅನ್ನೋದು ನನ್ನ ಆಸೆ, ನಾನು ವೈಯಕ್ತಿಕವಾಗಿ ಹೇಳ್ತಿರೋದು. ಆಮೇಲೆ ಬಸ್ ಇರಲಿಲ್ಲ ಅನ್ನೋದೊಂದು ಇತ್ತು, ನಡ್ಕೊಂಡು ಹೋಗ್ಬೇಕು ನಡ್ಕೊಂಡು ಬರಬೇಕು ಅನ್ನೋದೊಂದು ಇತ್ತು. ಆಮೇಲೆ ಬಸ್ ವ್ಯವಸ್ಥೆ ಅವ್ರು ಮಾಡ್ತೀವಿ, ನಾವು ಅದನ್ನು ಯುಟಿಲೈಸ್ ಮಾಡ್ಕೊತೀವಿ ಅಂತ ಹೇಳ್ತೇನೆ ಸರ್.
ಈಗ ಬಸ್ ಬರೋದು ಎಷ್ಟು ಖುಷಿ ಆಗಿದೆ ನಿಮಗೆ?
ತುಂಬ ಖುಷಿಯಾಗಿದೆ ಸರ್, ನಡೀತೀವಲ್ಲ ಅನ್ನೋದು ತಪ್ಪಾಗಿದೆ.
ಶಿಕ್ಷಕರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಎಲ್ಲ ಪ್ರಮುಖ ದಿನಗಳನ್ನು ಬೇರೆ ಬೇರೆ ಕಡೆ ಆಚರಿಸ್ತೀವಿ. ಬಟ್ ಇವತ್ತು ಮತದಾರ ದಿನಾಚರಣೆ ಇಲ್ಲೇ ಮಾಡಬೇಕು ಅಂತ ಗೌರ್ಮೆಂಟ್ ಇಂದ ನಿರ್ದೇಶನ ಅಥವಾ ಎಲೆಕ್ಷನ್ ಕಮಿಷನ್ ನಿರ್ದೇಶನ ಬಂದಿದೆ.
ಹಮ್ಮಿಂಗ್ ಆಗ್ತದೆ, ಸೌಂಡ್ ಬರ್ತಾ ಇದೆ, ಸ್ಪೀಕರ್ ಸೌಂಡ್ ಹಮ್ಮಿಂಗ್.
ಯಾಕೆ ಯಾಕಿರ್ಬೋದು ಹೇಳಿ ಆನ್ಸರ್ ಹೇಳಿ. ಹಾ, ಸ್ಟೂಡೆಂಟ್ಸ್ ಜಾಸ್ತಿ ಕಡೆ. Yes, very good. So ಯಾಕೆ ಹಂಗಂತ ಅಂತ ಅಂದ್ರೆ, ಎಸ್, ವೋಟಿಂಗ್ ಅನ್ನೋದು ಇಲ್ಲ ಡೆಮೋಕ್ರಸಿ ಅನ್ನೋದು ಇಂಡಿಯಾದ ಏನಂತಾರೆ, oldest and the largest democracy ಅಂತ ಅಂತಾರೆ. ಓಲ್ಡೆಸ್ಟ್ ಅಂತ ಅಂದ್ರೆ right back from Chola Empire time ಇಂದನೂ ಕೂಡ one of the one of the way democracy ದೇಶದಲ್ಲಿತ್ತು. ಆವಾಗ್ಲೂ ಕೂಡ ಲೋಕಲ್ ಸೆಲ್ಫ್ ಗವರ್ಮೆಂಟ್ ಏನಿತ್ತು, ಈಗ ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷ ಇಲ್ಲೇ ಇದ್ದಾರೆ, ಅದೇ ರೀತಿ ಆವಾಗಿನ ರಾಜರ ಕಾಲದಲ್ಲೂ ಕೂಡ ಒಂದು ಲೋಕಲ್ ಸೆಲ್ಫ್ ಗವರ್ಮೆಂಟ್ ಇತ್ತು. ಆವಾಗ್ಲೂ ಕೂಡ ಅವ್ರನ್ನ ಜನರನ್ನ ಪ್ರತಿನಿಧಿಸೋದಕ್ಕೆ ಗೋಸ್ಕರ ಜನರೇ ಓಟು ಇಲ್ಲ ಬೇರೆ ಬೇರೆ ರೀತಿ ಆಗಿನ ಕಾಲಕ್ಕೆ ಬೇರೆ ಬೇರೆ ರೀತಿನ ಅಳವಡಿಸ್ಕೊಂಡಿದ್ರು.
ಮೈಕ್ ಆಫ್ ಮಾಡಿ.
ಬ್ರಿಟಿಷರ್ಸರು ನಮ್ಮ ದೇಶನ ಆಳ್ತಿರ್ಬೇಕಾದ್ರೆ ಆಗ for the very first time eighteen sixty one ಅಲ್ಲಿ ಒಂದು ಆಕ್ಟ್ ಆಗುತ್ತೆ. ಆಗ ಫಸ್ಟ್ ವೋಟಿಂಗ್ ಕೊಡ್ಬೋದಾ ಭಾರತೀಯರಿಗೆ ಅನ್ನಂತ ಡಿಸ್ಕಷನ್ ಆಗುತ್ತೆ. ನೆಕ್ಸ್ಟ್ ಹಂಗೆ ಬೆಳ್ತಾ ಬೆಳ್ತಾ ಬಂತ ಎಸ್ ವೋಟಿಂಗ್ ಕೊಡ್ಬೋದು ನಾವು ಇಂಡಿಯನ್ಸ್ಗೆ ಅಂತ ಶುರು ಆಗುತ್ತೆ. And then post independence anyone above the age of twenty ಒನ್ಗೆ ನಾವು ಯೂನಿವರ್ಸಲ್ ಅಡಲ್ಟ್ ಫ್ರಾಂಚೈಸ್ ಅಂತ ನಾವು ಮಾಡಿದ್ವಿ. ಅಂದ್ರೆ ಯಾರ್ಯಾರು ಇಪ್ಪತ್ತೊಂದು ವರ್ಷಕ್ಕಿಂತ ಹೆಚ್ಚುವರಿ ಇದ್ರೋ ಅವ್ರಿಗೆ ವೋಟಿಂಗ್ ರೈಟ್ಸ್ ಕೊಟ್ವಿ. ಎಷ್ಟೊಂದು ಮುಂದುವರೆದ ದೇಶಗಳಂತ ನಾವು ಹೇಳ್ತೀವಿ, ಅಮೆರಿಕ ಆಗಿರ್ಬೋದು, ಬೇರೆ ದೇಶಗಳಾಗಿರ್ಬೋದು, ಎಲ್ಲೇ ಡೆಮೋಕ್ರಸಿ ಇತ್ತು, ಆದ್ರೆ ಹೆಣ್ಮಕ್ಳಿಗೆ ಆವಾಗಲೂ ಕೂಡ ವೋಟಿಂಗ್ ರೈಟ್ಸ್ ಇರಲಿಲ್ಲ. ಬಟ್ ನಮ್ಮ ಕಾನ್ಸ್ಟಿಟ್ಯೂಷನ್ ಎಷ್ಟು ಸ್ಟ್ರಾಂಗ್ ಆಗಿ ಆ ಜೆಂಡರ್ ಈಕ್ವಾಲಿಟಿನ ಸಪೋರ್ಟ್ ಮಾಡೋದಕ್ಕೆ ಇದೊಂದು ಉದಾಹರಣೆ. ನೈನ್ಟೀನ್ ಫಿಫ್ಟೀನ್ ಅಲ್ಲಿ ಯಾವಾಗ ಫಸ್ಟ್ ಎಲೆಕ್ಷನ್ ಆಯ್ತು, ಆವಾಗ್ಲಿಂದಾನೇ ಹೆಣ್ಮಕ್ಳು ಕೂಡ ನಾವು ವೋಟಿಂಗ್ ರೈಟ್ಸ್ ನ ಕೊಟ್ವಿ. ಇದಾಗ್ತಾ ಟ್ವೆಂಟಿ ಒನ್ ಏಜ್ಗೆ ವೋಟಿಂಗ್ ರೈಟ್ಸ್ ನ ಕೊಟ್ರು. ಆದ್ರೆ ಎಲ್ಲೋ ಕಡೆ ಇವನ್ ಏಯ್ಟೀನ್ ಪ್ಲಸ್ ಇರೋರು ಕೂಡ they are well enough, mature enough to choose the leaders ಅಂತ ಭಾ- ಭಾವನೆ ಬಂತು. ಸೊ ನಮ್ಮ ಸಂವಿಧಾನ ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ it can be change according to the need, ಜನರ ನೀಡ್ಗೋಸ್ಕರ. ಅದಕ್ಕೆ ಅರವತ್ತೊಂದನೇ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆಕ್ಟ್ ಅಲ್ಲಿ ಏನ್ ಮಾಡಿದ್ರು, ಇಪ್ಪತ್ತೊಂದು ವಯಸ್ಸಿನ ಇದ್ದಿದ್ದು ಹದಿನೆಂಟು ವಯಸ್ಸಿಗೆ ತಂದು ನಿಲ್ಸಿದ್ರು. ಅಂದ್ರೆ ನಿಮ್ಮ ಹೆಗಲ್ ಮೇಲೆ ಇರೋದು ಎಷ್ಟು ಜವಾಬ್ದಾರಿ ಎಷ್ಟಿದೆ ಅಂತ ನೀವು ಇದರಿಂದ ಅರ್ಥ ಮಾಡ್ಕೋಬೇಕಾಗತ್ತೆ. ಓಕೆ, ಈಗ ಎಲೆಕ್ಷನ್ ನಿಮ್ಗೆ ಹೊರಗಿಂದ ಅನ್ಸ್ಬೋದು, ಏನೋ ಒಂದು ಪೊಲಿಟಿಷಿಯನ್ಸ್ ಏನೋ ಒಂದು ಮಾಡ್ತಾರೆ, ಜನರು ಏನೋ ಮಾಡ್ತಾರೆ, ನಾವು ಟೀಚರ್ಸ್ ಡೆಬ್ಯೂಟ್ ಮಾಡ್ತೀವಿ, ಏನಿದು ಎತ್ತ ಅಂತ. ಸೊ ಫುಲ್ ಎಲೆಕ್ಷನ್ ಅನ್ನೋದೇನಿದೆ ಅಲ್ಲ, ತುಂಬಾ ರೋಬಸ್ಟ್ ಆಗಿರೋಂಥ ಎರರ್ ಫ್ರೀ ಪ್ರೋಸೆಸ್ ಇದು. Very first heart and soul of election ಅಂದ್ರೆ ನಮ್ದು ಎಲೆಕ್ಟ್ರಲ್ ಲಿಸ್ಟ್. ಎಲೆಕ್ಟ್ರಲ್ ಲಿಸ್ಟ್ಗೆ ನಾನು ಎಲೆಕ್ಟ್ರಲ್ ಎನ್ರೋಲ್ಮೆಂಟ್ ಆಫೀಸರ್ ಫುಲ್ ಹೊನ್ನಾಳಿ, ನ್ಯಾಮತಿ ಎರಡು ತಾಲೂಕುಗೋಸ್ಕರ. ನೀವು each of the voters details ಅಂದ್ರೆ ಏಯ್ಟೀನ್ ಇಯರ್ಸ್ ಮೇಲಿರುವಂಥದ್ದು ಎಲ್ಲ ನಾನು ಎಲೆಕ್ಷನ್ ಲಿಸ್ಟ್ ಅಲ್ಲಿ ಹಾಕ್ತೀವಿ. ಸಪೋಸ್ ಯಾರೊಬ್ರು ಹೆಣ್ಮಕ್ಳು ಇಲ್ಲಿದ್ದಾರೆ, ಇಲ್ಲಿಂದ ಚನ್ನಗಿರಿಗೆ ಹೋದ್ರು, ಸೊ ಇಲ್ಲಿ ಡಿಲೀಟ್ ಆಗ್ಬೇಕು, ಅಲ್ಲಿ ಅಡಿಷನ್ ಆಗ್ಬೇಕು. ಸೊ ಡೈನಮಿಕ್ ಆಗಿ ಎಲೆಕ್ಷನ್ ಲಿಸ್ಟ್ ರಿವೈಸ್ ಆಗ್ತಾ ಇರುತ್ತೆ, ಆಯ್ತಾ? ಇಷ್ಟು ಡೇಟಾ ಇರ್ಬೇಕಾದ್ರೆ ಬೇರೆ ಬೇರೆ ಅಂತಂದು ಎರರ್ಗಳಾಗಂತ ಚಾನ್ಸಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಎರಡು ಹೆಸರು ಇರೋರು, ಸೇಮ್ ಏಜ್ ಇರೋರು ಎರಡೆರಡು ಸತಿ ಡೂಪ್ಲಿಕೇಶನ್ ಆಗೋದಂಥದ್ದು ಇರುತ್ತೆ. ಸೊ ಈಗ ನಾವು ಟೆಕ್ನಾಲಜಿನ ಯೂಸ್ ಮಾಡಿ, ಎ ಐ ಯೂಸ್ ಮಾಡಿ, Election Commission E R O net ಅಂತ ಒಂದು ವೆಬ್ಸೈಟ್ ಇದೆ, ಪೋರ್ಟಲ್ ಇದೆ, ಅದನ್ನೇ ನಮ್ಗೆ ಐಡೆಂಟಿಫೈ ಮಾಡ್ಕೊಡುತ್ತೆ. ಡೆಮೋಗ್ರಫಿಕಲಿ ಸಿಮಿಲರ್ ಎಂಟಿಟೀಸ್ ಮತ್ತೆ ಫೋಟೋ ಸಿಮಿಲರ್, ಇಬ್ರು ಮುಖ ಒಂದೇ ತರ ಇದ್ರು ಇವ್ರು ಯುನಿಕೋ ಇಲ್ವೋ ಅಂತ ನಮ್ ಬಿ ಎಲ್ ಒ ಇಂದ ಸರ್ಟಿಫೈ ಮಾಡ್ಕೊಂಡು ಮಾಡಿಸ್ಕೊಳ್ತೀವಿ. ಅಷ್ಟು ರೋಬಸ್ಟ್ ಆಗಿರೋಂಥ ಎರರ್ ಫ್ರೀ ಎಲೆಕ್ಟ್ರಲ್ ಲಿಸ್ಟ್ ನಾವು ಮಾಡ್ತಿದೀವಿ. ಒಂದ್ ವಿಷಯ, ನಾವು ನಮ್ಮ ಎಲೆಕ್ಷನ್ ಸೆಕ್ಷನ್ ಏನು ಮಂಜುನಾಥ್ ಇದ್ದಾನೆ, he does a very thank thankless job. ಇವತ್ತು ಈ ಈ ಸ್ಟೇಜ್ ಮೇಲೆ I would like to congratulate him for whatever.
ಎವ್ರಿ ಡೇ ಒಬ್ರದ್ದು ಅಡಿಷನ್ ಆಗ್ಬೇಕು ಇಲ್ಲ ಡಿಲೀಟ್.
ಸಿವಿಲ್ ನ್ಯಾಯಾಧೀಶರಾದ ದೇವದಾಸ್ ಸಾಹೇಬ್ರೆ ಮತ್ತು.
ನಿಮ್ಮ ಬಲಗೈಯನ್ನ ಮುಂದಕ್ಕೆ ಚಾಚಿ, ಸಾಧ್ಯವಾದರೆ ನಿಮ್ಮ ಬಲಗಾಲನ್ನ ಒಂದು ಅರ್ಧ ಅಡಿಯಷ್ಟು ಮುಂದೆ ಇಡಿ. ಬಲಗಾಲನ್ನ ಮುಂದೆ ಇಟ್ಟು ಬಲಗೈಯನ್ನ ಮುಂದೆ ಚಾಚಿ. ನಾ ಹೇಳ್ಕೊಡೋದನ್ನ ಹೇಳಿ. ಮತದಾರರ ಪ್ರತಿಜ್ಞಾ ವಿಧಿ. ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.